ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ದುಬಾರಿ ಬೆಲೆಯ ಹೇರ್ ಆಯಿಲ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 50 ಗ್ರಾಮ್ ಆಗುವಷ್ಟು ನೆಲ್ಲಿಕಾಯಿ ತಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ನಂತರ ನಾನಿಲ್ಲಿ ಬಿಳಿ ದಾಸವಾಳ ಹೂವು ತಗೊಂಡಿದ್ದೀನಿ. 10ರಿಂದ 15 ಹೂವು ತಗೊಂಡಿದ್ದೀನಿ. ನೀವು ಬಿಳಿ ದಾಸವಾಳ ಇರಲಿ, ಕೆಂಪು ದಾಸವಾಳ ಇರಲಿ, ತುಂಬಾ ಉಪಯೋಗ ಇದೆ ನೋಡಿ. ಯಾವ ಹೂವು ಸಿಕ್ಕರೂ ಬಿಡಬೇಡಿ. ಈ ರೀತಿ ಹೇರ್ ಆಯಿಲ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್. ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ರೆ ತಡೆಗಟ್ಟುತ್ತೆ ಈ ಹೂವು. ನಂತರ 2 ಹಿಡಿ ಆಗುವಷ್ಟು ಕರಿಬೇವು ಕೂಡ ತಗೊಂಡಿದ್ದೀನಿ. ನಾನಿಲ್ಲಿ ಒಣಗಿರುವಂಥ ಕರಿಬೇವು ತಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಆಗಿ ಇರುವಂಥ ಕರಿಬೇವು ಇದ್ರೆ ತಗೊಳ್ಳಿ. ಇಲ್ಲಿ ನಾನು ಮೀಡಿಯಂ ಸೈಜ್ 2 ಈರುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಜಾರಿಗೆ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ, ಹಾಗೆ ಬಿಳಿ ದಾಸವಾಳ, ಕಟ್ ಮಾಡಿ ಇಟ್ಟಿರುವಂಥ ನೆಲ್ಲಿಕಾಯಿ, ಕರಿಬೇವು ಕೂಡ ಸೇರಿಸ್ಕೊಂಡು ನೀರು ಹಾಕದೆ ಮೊದಲಿಗೆ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡಿಕೊಂಡು ಆದ ನಂತರ ಕೊಬ್ಬರಿ ಎಣ್ಣೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಕೂಡ ನಾವು ನೀರು ಹಾಕಬಾರ್ದು. ಇಲ್ಲಿ ನಾನು ಕಡಾಯಿ ತಗೊಂಡಿದ್ದೀನಿ. ಕಡಾಯಿಗೆ 250 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತಗೋಬೇಕು. ಇಲ್ಲಿ ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಇವಾಗ ನಾವು ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಟಿರುವಂಥ ಪೇಸ್ಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾವು ಪದೇ ಪದೇ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಎಣ್ಣೆ ತಗೊಂಬಂದು ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಈ ರೀತಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಹರ್ಬಲ್ ಹೇರ್ ಆಯಿಲ್ ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ ನೋಡಿ ಫ್ರೆಂಡ್ಸ್. ಇವಾಗ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ ರೆಡಿ ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ ರೆಡಿ ಮಾಡ್ಕೋಬೇಕು. ಟೋಟಲ್ ಆಗಿ ನಮಗೆ ಆಯಲ್ ರೆಡಿ ಆಗೋದಕ್ಕೆ 15 ನಿಮಿಷ ಬೇಕಾಗುತ್ತೆ. ಈ ರೀತಿ ನಾವು ಮನೆಯಲ್ಲೇ ಹರ್ಬಲ್ ಆಯಿಲ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಕ್ರಮೇಣವಾಗಿ ಕೆಲಸ ಮಾಡಿದ್ರು 100 and 200% result ಬರುತ್ತೆ. ನೋಡಿದ್ರಲ್ಲ ನಾನು ಯಾವ ರೀತಿ ಆಯಿಲ್ ರೆಡಿ ಮಾಡಿದೆ ಅಂತ. ಇಷ್ಟು ಆದ ನಂತರ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ ನಂತರ ನಾನಿಲ್ಲಿ ತೆಳುವಾದ ಬಟ್ಟೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ತೆಳುವಾದ ಬಿಳಿ ಬಟ್ಟೆ ಇದ್ರೆ ತಗೊಳ್ಳಿ. ನನ್ನ ಹತ್ರ ಯಾವುದೇ ರೀತಿ ಬಿಳಿ ಬಟ್ಟೆ ಇರಲಿಲ್ಲ, ಹಾಗಾಗಿ ಈ ಥರದ ಬಟ್ಟೆ ತಗೊಂಡಿದ್ದೀನಿ.
ಈ ರೀತಿ ಬಟ್ಟೆಯಿಂದ ಆಯಿಲ್ ಸೋಸಿದ್ರೆ ಕಂಪ್ಲೀಟ್ ಆಗಿ ಆಯಿಲ್ ಸಿಗುತ್ತೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ ಎಷ್ಟು ಕಲರ್ಫುಲ್ ಆಗಿ ನಮಗೆ ಆಯಿಲ್ ರೆಡಿ ಆಗಿದೆ ಅಂತ. ಆಯಿಲ್ ಸೋಸಿ ಬಂದಿರುವಂತ ತೆರಿ ಎಲ್ಲ ತೆಗೆದು ಚೆಲ್ಬಿಡಿ, ಇದು ಯಾವುದಕ್ಕೂ ಉಪಯೋಗ ಇಲ್ಲ. ಇಲ್ಲಿ ನಾನು ಕಬ್ಬಿಣ ಬೌಲ್ ತಗೊಂಡಿದ್ದೀನಿ, ಬೌಲಿಗೆ ಹಾಕಿ ಇಡ್ತಾ ಇದ್ದೀನಿ. ನಾನಿಲ್ಲಿ ನೈಟ್ ಆಯಿಲ್ ರೆಡಿ ಮಾಡ್ಕೊಂಡಿದ್ದೀನಿ. ಆಯಿಲ್ ರೆಡಿ ಮಾಡಿಕೊಂಡು ಆದ ನಂತರ ಈ ರೀತಿ ಎಕ್ಸ್ಟ್ರಾ ಇರುವಂಥ ಆಯಿಲನ್ನು ಬಾಟಲ್ಗೆ ಹಾಕಿ ಇಟ್ಟಿದ್ದೀನಿ. ನಾನಿಲ್ಲಿ ಬೆಳಿಗ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಆಯಿಲನ್ನು ಕಬ್ಬಿಣ ಬೌಲಿಗೆ ಹಾಕಿ ಇಟ್ಟಿದ್ದೀನಿ. ಬೆಳಗ್ಗೆ ನಾನು ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ಸ್ಮೂತಾಗಿ, ಸಿಲ್ಕಿಯಾಗಿ, ಶೈನಿಂಗ್ ಆಗಿ ಬೆಳೀತವೆ. ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ. ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಕೂದಲು ರಪ್ಪಾಗ್ತವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಕಂಪ್ಲೀಟಾಗಿ ಕೂದಲು ಉದುರೋದು ಕಡಿಮೆಯಾಗುತ್ತೆ ನೋಡಿ. ಆಯಿಲನ್ನು ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ನೆತ್ತಿಯಿಂದ ಕೂದಲಿನ ತುದಿವರೆಗೂ ಆಯಿಲ್ ಅಪ್ಲೈ ಮಾಡಿ 5 ನಿಮಿಷದವರೆಗೂ ನೀಟಾಗಿ ಮಸಾಜ್ ಮಾಡಬೇಕು. ಅಂದರೆ ನಮಗೆ ಆಯಿಲ್ ಅಪ್ಲೈ ಮಾಡಿದ್ದಕ್ಕೂ ಉಪಯೋಗ ಆಗುತ್ತೆ. ವಾರದಲ್ಲಿ 2ರಿಂದ 3 ಸಾರಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಉಗುರು ಬೆಚ್ಚಗಿನ ನೀರಿನಿಂದ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡಿಕೊಂಡು ಆದ ನಂತರ ನ್ಯಾಚುರಲ್ ಆಗಿ ನೆರಳಲ್ಲೇ ಕೂದಲನ್ನು ಒಣಗಿಸ್ಕೋಬೇಕು. ತುಂಬ ಬಿಸಿಲಿಗಾಗಲಿ, ಹೇರ್ ಡ್ರೈಯರಿಂದ ಆಗಲಿ, ಫ್ಯಾನಿನ ಗಾಳಿಗಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಹಾಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.